koragajja ಏನು ಈ ಕಡೆ ನಮ್ಮ ಮಂಗಳೂರು ಒಂದು ಈ ಕಡೆ ಹಿಂಭಾಗದಲ್ಲಿ ಬಹಳ ಪ್ರಸಿದ್ಧಿಯಾದಂತ ಒಂದು ನಮ್ಮ ಕಾಂತಾರ ಸಿನಿಮಾ ಬಿಡುಗಡೆ ಆಯ್ತು. ಮತ್ತು ದೈವಗಳು ಆ ಒಂದು ಹೆಸರಲ್ಲಿ koragajja ತುಂಬಾ ದೊಡ್ಡ ಸ್ಥಾನ ಇದೆ ಅವ್ರಿಗೆ. ಅವ್ರ ಸಿನಿಮಾನ ಮಾಡಕೊಂಡಿದ್ದೀರಿ, ಎಷ್ಟು ಜವಾಬ್ದಾರಿ ಇದೆ?
ಜವಾಬ್ದಾರಿ ಅಂದರೆ ಒಂದು ನಂಬಿಕೆ ಮತ್ತು ಶ್ರದ್ಧೆ, ಜನರ ಭಕ್ತಿ ಮತ್ತು ವಿಶ್ವಾಸ. ಈ ಕೊರಗಜ್ಜನ ಮೇಲೆ ಜನರಿಗಿರುವಂಥ ಅಪಾರ ವಿಶ್ವಾಸ, ನಂಬಿಕೆ, ಭಕ್ತಿ, ಶ್ರದ್ಧೆಗೂ ಎಲ್ಲೂ ತೊಡಕಾಗದ ರೀತಿಯಲ್ಲಿ ಈ ಸಿನಿಮಾವನ್ನು ಜನರ ಮುಂದೆ ಇಡುವಂತಹ ಒಂದು ದೊಡ್ಡ ಚಾಲೆಂಜಿಂಗ್, ಅದೊಂದು ಜವಾಬ್ದಾರಿ ರೂಪದಲ್ಲಿ ನನಗಿತ್ತು. ಆ ಕೊರಗಜ್ಜನ ಆಶೀರ್ವಾದದಿಂದ ಮತ್ತು ಎಸ್ಪೆಷಲಿ ನನ್ನ ಪ್ರೊಡ್ಯೂಸರ್ ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ತ್ರಿವಿಕ್ರಮ್ ಸಪಲ್ಯ ಮತ್ತು ವಿದ್ಯಾಧರ್ ಶೆಟ್ಟಿ, ಇವರಿಬ್ಬರು ಈ ಸಿನಿಮಾಕ್ಕೆ ಒಂಥರ ಎಡಬಲ ಭುಜ ಇದ್ದಾಗಿ ಇದ್ಕೊಂಡು ಈ ಸಿನಿಮಾ ಮುಗಿಸುವಲ್ಲಿ ನನಗೆ, ನನ್ನ ಜವಾಬ್ದಾರಿಯನ್ನು ಮುಗಿಸುವಲ್ಲಿ ನನಗೆ ಅವರು ಸಪೋರ್ಟ್ ಮಾಡಿದ್ದಾರೆ.
ಇದು 8ನೇ ಶತಮಾನ,
ಇದು 12ನೇ ಶತಮಾನದ ಕತೆ, 800 ವರ್ಷದ.
12ನೇ ಶತಮಾನದ. ಅದನ್ನ ಯಾವ ರೀತಿ ಕಟ್ಕೊಡಕ್ ಪ್ರಯತ್ನ ಪಟ್ಟಿದ್ದೀರಾ?
8ನೇ ಶತಮಾನ ಅಂದರೆ 12ನೇ ಶತಮಾನದ ಕತೆ. 800 ವರ್ಷಗಳ ಹಿಂದೆ ಆ ಜೀವನ ಪದ್ಧತಿ, ಜನರ ಜೀವನ ಪದ್ಧತಿ ಹೇಗಿತ್ತು, ಅವರ ಜೀವನ ಶೈಲಿ ಹೇಗಿತ್ತು, ಅವರ ಬಟ್ಟೆ ಬರೆಗಳೇನು, ಅವ್ರು ಹಾಕ್ಕೊಳ್ತಿರುವಂಥ ಆಭರಣಗಳೇನು, ಅವ್ರು ತಿನ್ನುವಂಥ ತಿಂಡಿ. ಈಗಿಲ್ಲೇ ನಾನು ಆಮೆ ಪದಾರ್ಥ ಯೂಸ್ ಮಾಡಿದ್ದೇನೆ ಪ್ರತಿ ಇದರಲ್ಲೂ. ಅವು ಕೊರಗಜ್ಜನಿಗೆ ಆಮೆ ಪದಾರ್ಥ. ಈಗ ನೋಡು, ಅವರಿಗೆ ಆಮೆ ಪದಾರ್ಥ ಅಂತ ಆಮೆ ಪದಾರ್ಥ ತುಂಬ ಇಷ್ಟ. ಆಮೆಯಲ್ಲಿ ಸಾಂಬಾರು, ಆಮೆ ಪಲ್ಯ. ನಾವೇನು ಮೀನು ತಿಂತೀವಿ, ಅವರು ಆಮೆ ತಿಂತಾರೆ. ಇದೆಲ್ಲ ಸ್ಟಡಿ ಮಾಡಿ ತುಂಬ ಇಂಟ್ರೆಸ್ಟಿಂಗ್ ಅನಿಸಿತ್ತು. ಸೊ ಅದನ್ನೆಲ್ಲ ತಿಳ್ಕೊಂಡ ಮೇಲೆ ನಾನು ಸಿನಿಮಾ ಮಾಡಲಿಕ್ಕೆ ಸ್ಕ್ರಿಪ್ಟನ್ನು ರೆಡಿ ಮಾಡಿ ಹೋದೆ. ಆದರೆ ಸ್ಕ್ರಿಪ್ಟ್ ರೆಡಿ ಮಾಡಿ ಸಿನಿಮಾಕ್ಕೆ ಇನ್ನೇನು ಒಂದು ತಿಂಗಳು ಇರಬೇಕಾದ್ರೆ ಕೊರಗ ಕಮ್ಯುನಿಟಿಯವರು ಹತ್ರ ಮತ್ತೆ ಮೀಟ್ ಆಗುವಾಗ ಅವ್ರು ಹೇಳಿದ್ರು, ಈ ಕತೆ ಅಲ್ಲ, ಹೀಗಿರೋದಲ್ಲ, ನಿಜ ಕತೆ ಈ ಥರ ಇದೆ ಅಂತ ಹೇಳುವಾಗ ಮತ್ತೆ ಆ ಕತೆ ಹೇಳಲಿಕ್ಕೆ ನೀವು ಸಿನಿಮಾ ಮಾಡಿದ್ರೆ ಏನು ಮಾಡ್ತೀರಿ ಹೇಳ್ತೀರಿ, ಕೊರಗಜ್ಜನಿಗೆ 7 ಹೆಂಡತಿ ಇದ್ದಾರೆ ಅಂತ ಬರಿತೀರಿ, ನಾಟಕಗಳೆಲ್ಲ ಹಾಗೆ ಮಾಡಿದ್ರಿ ಅಲ್ಲ. ಅಥವಾ ನಾನೇ ಇಲ್ಲಿ ಕೊರಗಜ್ಜ ನಮ್ಮ ದೇವಸ್ಥಾನಕ್ಕೆ ಕುತ್ತಾರ ಹತ್ರ ಹೋದಾಗ 2 ಸಮಾಧಿಗಳಿದ್ದು ಕೊರಗಜ್ಜನ ಹೆಂಡತಿ ಅಂತ ಹೇಳ್ತಾ ಇದ್ರು. ಸೊ ಜನರಿಗೆ ಈ ಥರ ಬಹಳಷ್ಟು ತಪ್ಪು ಕಲ್ಪನೆಗಳಿದೆ, ಬರೆದಿರುವಂತಹ ಲಿಟ್ರೇಚರ್ ಕೂಡ ತಪ್ಪಾಗಿತ್ತು. ಸೊ ಅದ್ರ ಬಗ್ಗೆ ಆ ಕೊರಗ ಕಮ್ಯುನಿಟಿಯವರಿಗೆ, ಕೊರಗ ಜನಾಂಗದವರಿಗೆ ತುಂಬ ನೋವಿದೆ. ಅವ್ರು ಆಮೇಲೆ ಹಾಗಾದ್ರೆ ನಾನು ಅವ್ರಿಗೆ ಹೇಳಿದೆ, ಸರ್ ನಿಮ್ಮ ಸ್ವಂತ ನಿಜ ಕತೆ ಹೇಳಿ ಇಷ್ಟು ವರ್ಷ, ಯಾಕಂದ್ರೆ ಅವರ ಸಂತತಿಯವರು ಈಗಲೂ ಇದ್ದಾರೆ. ಅವರು ಇಲ್ಲ ನೀವು ನಾವು ಹೇಳಿದ ರೀತಿಯಲ್ಲಿ ಸಿನಿಮಾ ಮಾಡ್ತೀರಾ, ನೀವು ಚೇಂಜ್ ಮಾಡ್ತೀರಾ, ಇನ್ನೇನು ಒಂದು ತಿಂಗಳಿಗೆ ಶೂಟಿಂಗ್ ಹೋಗಿ. ಖಂಡಿತ ಸರ್, ಅದು ಆ ಥರ ಅದು ನಿಜವಾಗಿರೋ ನನಗೆ ನಿಜ ವಿಚಾರ ತಿಳಿಸ್ಬೇಕು ಜನರಿಗೆ. ಅದಕ್ಕೋಸ್ಕರ ಅವರೊಂದು ಪೂಜೆ ಅರೇಂಜ್ ಮಾಡಿ ನನಗೆ ಕರೆದ್ರು. ರಾತ್ರಿ ಒಂದು 12, ಒಂದು 11, 11:30 ಹೊತ್ತಿಗೆ ಪೂಜೆ ಅರೇಂಜ್ ಮಾಡಿದ್ರು. ಕತ್ಲೆ ದೀಪಗಳ, ಬರೀ ದೀಪದ ಲೈಟ್ ಬೆಳಕಲ್ಲಿ ದೊಡ್ಡ ದೊಡ್ಡ ಡ್ರಮ್ಸ್ಗಳನ್ನ ಹೊಡಿತಾ ಆಮೇಲೆ ಅವರು ಹೇಳಿದ್ರು, ಈ ಪೂಜೆ ಆದ್ಮೇಲೆ ಒಂದು ವೀಳ್ಯದೆಲೆನ ಮೇಲೆ ಹಾರಿಸಿದ್ರು. ವೀಳ್ಯದೆಲೆ ಅಂಗಾತ ಬಿದ್ದರೆ ನಿಮ್ಗೆ ಅಷ್ಟೇ ಕತೆ ಹೇಳ್ತೀವಿ, ಅದು ಅವ್ರು ಕೌಚಿ ಬಿದ್ದರೆ ನಿಮ್ಗೆ ಕತೆ ಹೇಳೋಲ್ಲ ಅಂತ. ಸೊ ನಾನು ಕೊರಗಜ್ಜನ ಆಶೀರ್ವಾದ ನನ್ನ ಮೇಲಿತ್ತು, ಎಲೆ ಅಂಗಾತವಾಗಿತ್ತು. ಆಮೇಲೆ ಅವರು ಕತೆ ಹೇಳಿದ್ರು. ಅವರು ನಿಜ ಕತೆ ಹೇಳಿದ್ಮೇಲೆ ನಾನು ಮತ್ತೆ ಚಿತ್ರೀಕರಣನ 3 ತಿಂಗಳು ಮುಂದೂಡಬೇಕಾಗಿ ಬಂತು. ಯಾಕಂದ್ರೆ ಮತ್ತೆ 1.5 ತಿಂಗಳು ನನಗೆ ಸ್ಕ್ರಿಪ್ಟಿಂಗಿಗೆ ಟೈಮ್ ಹಿಡಿತು.
ಈಗ ಅವ್ರು ಹೇಳಿದ ಕಥೆಯನ್ನ ಎಷ್ಟು ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ತರ ಅವ್ರಿಗೂ ಕೂಡ ಮತ್ತೆ ನಿಮ್ಗೂ ನಿರ್ದೇಶಕನಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋಂಗೆ ಅದನ್ನ ಮಾಡಿದೀರಾ?
ತೆರೆ ಮೇಲೆ ತರೋದಕ್ಕೆ?
ಸರ್ ತೃಪ್ತಿ ಅನ್ನುವಂಥದ್ದು ಮನುಷ್ಯರಿಗೆ ಸಿಗೋದು ಕಷ್ಟ. ನನಗಂತೂ ಯಾವುದೇ ಇದರಲ್ಲೂ ತೃಪ್ತಿ ಸಿಕ್ಕಿಲ್ಲ ಇದುವರೆಗೂ. ನನ್ನ ನ್ಯಾಯ ಒದಗಿಸಲಿ ಭಾಳ ಪ್ರಯತ್ನ ಮಾಡಿದ್ದೇನೆ.
ಇಲ್ಲ, ಆ ಕತೆಗೆ ನ್ಯಾಯ ಒದಗಿಸೋ ಥರ ರಿಯಲ್ ಸ್ಟೋರಿ.
ಆಮೇಲೆ ಬೇರೆ ಬೇರೆ ಲಿಮಿಟೇಷನ್ಸ್ ಇರ್ತದೆ ಸರ್ ನಮಗೆ. ನಾನು ಹೇಳುವಂಥ ಈಗ ಅಟ್ಯಾಕ್ ಮಾಡಿದ್ರಿಂದಾಗಿ ನನಗೆ ಒಂದು ಗಣೇಶಾಚಾರ್ಯ ಬಾಲಿವುಡ್ ಆ್ಯಕ್ಟರ್ ಮತ್ತು ಕನ್ನಡದ ಶುಭಾ ಪೂಂಜಾ ಅವರಿದ್ದರು. ಅದು 2 ದಿನ ಸಾಂಗ್ ಮಾಡಿ 2ನೇ ದಿನ ಅಟ್ಯಾಕ್ ಆಯಿತು. ಸೊ ಆ ಸಾಂಗ್ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಎಲ್ಲೋ ಒಂದು ಕಡೆ ನೋವಿದೆ. ಆಮೇಲೆ ಪ್ರೊಡ್ಯೂಸರ್ಗೆ ಅಷ್ಟು ವೇಸ್ಟ್ ಆದಾಗ ದುಡ್ಡು 65-70 ಲಕ್ಷ ಅಷ್ಟೇನು ಸಣ್ಣ ಹಣ ಅಲ್ಲ ಅಂತ 3 ಬಾರಿ ಆದಾಗ ಒಂದು ಇದಾಗುತ್ತೆ. ಮತ್ತೆ ರೀಕ್ರಿಯೇಟ್ ಮಾಡಲಿಕ್ಕೆ ಮತ್ತೆ ಒದ್ದಾಡಬೇಕು. ಅಫ್ಕೋರ್ಸ್ ತ್ರಿವಿಕ್ರಮ್ ಅವರು ಮತ್ತೆ ಮಾಡುವ, ಮತ್ತೆ ಅದಕ್ಕೆ ಒಳ್ಳೆ ರೀತಿಯಲ್ಲಿ ಕತೆಗೆ ಏನು ಜಸ್ಟಿಸ್ ಬೇಕಾಗ್ತದೆ. ಯಾಕಂದರೆ ಕ್ಲೈಮ್ಯಾಕ್ಸನ್ನು ನಾವು 4 ಸಲ ಶೂಟ್ ಮಾಡಿದ್ವಿ ಇಂಥದ್ದೆಲ್ಲ. ಸೊ ಅವರ ಸಪೋರ್ಟಿಂದಾಗಿ ಇದನ್ನು ಒಂದು ನ್ಯಾಯಯುತವಾಗಿ ಮಾಡಿದ್ದೇನೆ. ಹಾಂ, ಅದಿನ್ನು ತೆರೆ ಮೇಲೆ ಬಂದು ನಿಮ್ಮಿಂದ ಎಲ್ಲ ಆಕ್ಸೆಪ್ಟ್ ಆದ ಮೇಲೆ, ಇಲ್ಲ ಸುಧೀರ್ ಒಳ್ಳೆ ಕತೆ ಮಾಡಿದ್ದಾನೆ, ಒಳ್ಳೆ ಸಿನಿಮಾ ಮಾಡಿದಾನಂತ ನಿಮ್ಮ ಬಾಯಿಂದ ಬಂದರೆ ಆವಾಗ ಬಹುಶಃ ನನಗೆ ಪೂರ್ತಿ ತೃಪ್ತಿ ಸಿಗೋ ಸಾಧ್ಯತೆ ಇದೆ.
ನಿಮ್ಗೆ ಏನು ಕತೆ ಹೇಳಿದ್ರು ಕಮಿಟಿ ಆಗ ಕಮ್ಯುನಿಟಿನವರು, ಅವ್ರ ಸಿನಿಮಾ ತೋರಿಸಿದ್ದೀರಾ?
ಹಾಂ, ಇನ್ನು ತೋರಿಸ್ಬೇಕು, ಇನ್ನು ಯಾರಿಗೂ ಸಿನಿಮಾ ತೋರಿಸ್ಲಿಲ್ಲ. ಅವರ ಕತೆ ಹೇಳಿದ ರೀತಿಯನ್ನು ತಗೊಂಡು ಮಾಡಿದ್ದೇನೆ. ಅದರಿಂದ ಖಂಡಿತ ಅವರ ಸಪೋರ್ಟ್ ಎಲ್ಲ ಕಡೆ ಇವತ್ತು ಬರಬೇಕಾಗಿತ್ತು. ಬಟ್ ಮೊನ್ನೆ ಬೆಂಗಳೂರಲ್ಲವರು ಬಂದಿದ್ರು ಫಸ್ಟ್ ಲುಕ್ ಲಾಂಚಿಗೆ. ಅವರ ಕಮ್ಯುನಿಟಿಯವರು ಬಂದು ಸಂಗೀತ, ವಾದ್ಯ, ಮೇಳ ಎಲ್ಲ ಬಾರಿಸಿ ನಮಗೆ ಸಪೋರ್ಟ್ ಮಾಡಿದ್ರು.
ಈಗ ಮ್ಯೂಸಿಕ್ ಜಿ ಅವ್ರು ತಗೊಂಡಿದ್ದಾರೆ, ಜಿ ಮ್ಯೂಸಿಕ್ ಎಷ್ಟಕ್ಕೆ ಹೋಯ್ತು ಏನೋ ಹೇಳ್ಬೋದಾ?
ಹಾಂ,
ಯಾಕಂದ್ರೆ ನೀವು ಎಷ್ಟೊಂದು ದುಡ್ಡು ಖರ್ಚು ಮಾಡಿದ ಏನೋ ಸ್ವಲ್ಪ.
ಒಂದು ಹೇಳ್ಬೋದು, ಖರ್ಚು ಮಾಡಿದಷ್ಟು ದುಡ್ಡು ಹಾಡಲ್ಲಿ ಬಂತು. ಇವತ್ತು ನೀವು ನಮ್ಮ ನಿರ್ಮಾಪಕರ ಮುಖದಲ್ಲಿ ಮೊನ್ನೆ ನೀವು ಫಸ್ಟ್ ಲುಕ್ಕಲ್ಲಿ ಅವ್ರು ಹೆಂಗಿದ್ರು, ಇವತ್ತು ಹೆಂಗಿದ್ದಾರೆ. ಸೊ ಎಲ್ಲ ಕೊರಗಜ್ಜನ ಕೃಪೆ. ಹೌದು, ನಮಗೊಂದು ಡೌಟ್ ಇತ್ತು, ಜಿ ಮ್ಯೂಸಿಕ್ನವ್ರು ಬಹುಶಃ ಕನ್ನಡಕ್ಕೆ ಪ್ರಾಯಶಃ ಒಂದು ಬಹುಶಃ 15 ವರ್ಷಗಳಿಂದ ಯಾವುದೇ ಮ್ಯೂಸಿಕ್ ರೈಟ್ಸ್ ತಗೊಂಡಿರಲಿಲ್ಲ. ಆಮೇಲೆ ನಮಗೂ ಇತ್ತು, ನಾವು ಪ್ರೊಡ್ಯೂಸರ್ ಮಾತಾಡ್ಕೊಂಡು ಇದರಲ್ಲಿ ದೊಡ್ಡ ಸ್ಟಾರ್ ಇಲ್ಲ ಈ ಫಿಲ್ಮಲ್ಲಿ, ದೊಡ್ಡ ಬ್ಯಾನರ್ ಇಲ್ಲ, ಅಥವಾ ದೊಡ್ಡ ಪ್ರೊಡ್ಯೂಸರ್ ಹೆಸರು ನಾನು ಇನ್ನೂ ಮಾಡಿಲ್ಲ, ಅಥವಾ ದೊಡ್ಡ ಡೈರೆಕ್ಟರ್ ಇಲ್ಲ ಹೆಸರು ವಾಸದ. ಸೊ ಇಂಥ ಟೈಮಲ್ಲಿ ನಮಗೆ ಬಿಸ್ನೆಸ್ ಮಾಡಲಿಕ್ಕೂ ಕೂಡ ಈ ಎಲಿಮೆಂಟ್ಸ್ ತುಂಬ ಹೆಲ್ಪ್ ಇದಾಗುತ್ತಲ್ವ. ಅಂಥ ಕಷ್ಟ ಸನ್ನಿವೇಶಗಳಲ್ಲಿ ಅಫ್ಕೋರ್ಸ್ ನಾನು ಪ್ರತಿ ಬಾರಿ ಕೊರಗಜ್ಜನ ಮೊರೆಗೆ ಹೋಗ್ತಾ ಇದ್ದೆ. ಇದು ಈ ಬೆಳವಣಿಗೆ ಒಂದು ಕಳೆದ 4-5 ದಿನದಲ್ಲಿ ಆಯಿತು. ಜಿ ಮ್ಯೂಸಿಕ್ನವರಿಗೆ ಸಾಂಗ್ ಕರೆಸಿದ್ರು, ನೋಡಿದರು, ಅಲ್ಲಿ ಕಾಲ್ ಮಾಡಿದರು, yes we are ready to buy rights for all the languages ಅಂತ.
ಪೋಸ್ಟ್ ಪ್ರೊಡಕ್ಷನ್ ಯಾವ ಹಂತದಲ್ಲಿದೆ?
ಏನು ಸರ್ ಮುಗೀತು, ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಮುಗೀತು.
ಪೋಸ್ಟ್ ಪ್ರೊಡಕ್ಷನ್ ಯಾವ ಹಂತದಲ್ಲಿ? ಇಲ್ಲಿ
ಸೆಕೆಂಡಿಗೆ ಈಗ ಸೆನ್ಸರ್ ಆಗಬೇಕು, ಬಹುಶಃ ಇನ್ನೊಂದು 2 ವಾರದಲ್ಲಿ ಸೆನ್ಸರ್ ಆಗ್ಬೋದು. ಸೆನ್ಸರ್
ಎಲ್ಲ ಲ್ಯಾಂಗ್ವೇಜ್ ಸೆನ್ಸರ್ ಅಪ್ಲೈ ಮಾಡ್ತಾ ಇದ್ದೀರಾ, ಬರೀ ಕನ್ನಡ ಮಾತ್ರ?
ಎಲ್ಲ ಲ್ಯಾಂಗ್ವೇಜ್, ಎಲ್ಲ ಭಾಷೆಗೆ. ಜಿ ಬಂದಾಗ ಅವರೇ ಪ್ರಮೋಟ್ ಮಾಡ್ತಾರೆ ಅವರ ಎಲ್ಲ ಭಾಷೆಗಳು, ತಮಿಳ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು. ಅವರು ದೊಡ್ಡ ಮೊತ್ತದ ಪ್ರಮೋಷನಲ್ ಬಜೆಟ್ ಕೂಡ ಇದೆ ಅವರು ಹೇಳಿದ್ದಾರೆ.
ಈ ಸಿನಿಮಾನ ಅವರೇ ತಗೊಂಡಿದಾರ?
ಅದು ಕ್ಲಾಸ್ ಇದೆ, OTT ಮತ್ತು ಸ್ಯಾಟಲೈಟ್ ನಾವೇ ತಗೊಳ್ಬೇಕು, ನೀವು ಬೇರೆಯವರಿಗೆ ಹೋಗೋ ಮುಂಚೆ ನಮ್ಮನ್ನು ಅಪ್ರೋಚ್ ಮಾಡಿ ಅಂತ. ಅವರ ಏನಿದೆ ಇದು ನಮ್ಮ ಬಿಸ್ನೆಸ್ ಇದ್ದಿದ್ದು ಅಲ್ಲಿ ಮೀಟ್ ಆದರೆ ಅವ್ರಿಗೆ ತಗೋಬೋದು, ಇಲ್ಲ ನಮ್ಗೆ ಇನ್ನೂ ಜಾಸ್ತಿ ಡಿಮಾಂಡ್ ಇದ್ದರೆ ನೀವು ಮತ್ತೆ ಡಿಸೈಡ್ ಮಾಡಿ ಅಂತ ಅವರೇ ಅದ್ರಲ್ಲಿ ಕ್ಲಾಸಲ್ಲಿ ಇದೆ ಅವ್ರು ಹೇಳಿದ್ದಾರೆ. ಸೊ ಬೇರೆ ಕಡೆ ಹೋಗೋ ಮುಂಚೆ ಅವ್ರ ಹತ್ರ ನಾವು ಡಿಸ್ಕಸ್ ಮಾಡಬೇಕಾಗಿದೆ. ಬಟ್ ಓನ್ಲಿ ಇದು ಆಡಿಯೋಗೆ ಮಾತ್ರ ಸಂಬಂಧಪಟ್ಟದ್ದು, ಸಿನಿಮಾ ಇನ್ನು ಅವರು ಖರೀದಿ ಮಾಡೋ ಬಗ್ಗೆ ನಾವು ಮಾತುಕತೆ ಮಾಡಲಿಲ್ಲ.
ಓಕೆ, ಮುಂದೆ ಸರಿ, ಮುಂದಿನ ಪ್ರೆಸ್ ಮೀಟ್ ಮಾಡೋಣ, ಯಾಕಂದ್ರೆ ಮಾತಾಡಕ್ಕೆಲ್ಲ ಇಲ್ಲಿ ಆಗ್ಬಿಟ್ರೆ.
Thank you. Thank you, thank you.
Thank you.